ನೀ ಏನು ಯೋಚನೆ ಮಾಡಕ್ ಹೋಗ್ಬೇಡ, ಅವಂದ ಮನಾರ ಆಸ್ತಿ ಐತಿ, ನೀನು ತಲೆ ಕೆಡ್ಸ್ಕೊಬೇಡ ಡ್ಯಾಡಿ.
ಏನು ಭಾಳ ಆಸ್ತಿ ಅವನ ಅಂತ ಹೇಳ್ತಿ, ಆಸ್ತಿ ಅದಂತ ಹೇಳ್ತಿ, ಕಾರ್ ಅಂತ ಹೇಳ್ತಿ, ಫಾರ್ಚುನರ್ ಗಾಡಿ ಅದಂತ ಹೇಳ್ತಿ. ಕಾಣಕ ಭಾಳ ಲೋಪರ್ ಕಾಣಕತ್ತಾನವ. ನೋಡಿದ್ರ ಅವನ ಕೈಯಾಗ ಒಂದು ದೊಡ್ಡ ಐಫೋನ್ ಸದೇಕಿಲ್ಲ ಅವನ ಬಲಿ. ಅಂತವನಿಗೆ ನೀ ಪಸಂದ್ ಮಾಡಿ ಬರಾಳಿಗೆ ಕಾರ್ ಮೇಲೆ ಬರ್ಬೇಕಾಗಿತ್ತು, ಸ್ಕೂಟಿ ಒಳಗೆ ಯಾಕೆ ಬಂದವ? ಅದು ನಿನ್ನ ಸ್ಕೂಟಿ ಮೇಲೆ ಬಂದನ, ಅವನದರೇ ಸ್ಕೂಟಿ ತಂದನ.
ಡ್ಯಾಡಿ ಅದ ಹಂಗಲ್ಲ, ಕಾರ್ ಸರ್ವಿಸಿಂಗ್ ಬಿಟ್ಟನ, ಅದಕ್ಕ ನಾನ ಸ್ಕೂಟಿ ಮೇಲೆ ಹೋಗುನು, ಅರ್ಜೆಂಟ್ ಮಾತಾಡೋದೈತಿ ಅಂತ ಕರ್ಕೊಂಡ್ ಬಂದೀನಿ. ನೀ ಯಾಕಷ್ಟು ತಲೆ ಕೆಡ್ಸ್ಕೋತಿ ಡ್ಯಾಡಿ, ಸುಮ್ಮನಿರ. ಮಮ್ಮಿ ಹೇಳಿ ಸ್ವಲ್ಪ.
ಆಕಿಗೆ ತಲಿ ತಿನ್ನಾಕ್ ಹೋಗ್ಬೇಡ್ರಿ. ಆಕೆ ಅವನ್ ಜೊತೆ ಅಡ್ಡಾಡ್ಯಾಳ, ಎಲ್ಲಾ ಮಾಡ್ಯಾಳ, ಎಲ್ಲಾ ಹೇಳ್ಯಾಳಂಗ. ನೀವು ಇದ್ರಾಗ ಭಾಗವಹಿಸಾಕ್ ಹೋಗ್ಬೇಡ್ರಿ.
ನೀನೇ ನಿನ್ನ ಮಾತು ಕೇಳಿ ನನಗೆ ಯಾಕ ಪಸಂದ್ ಆಗಲ್ಲ. ಹ್ಮ್
ಹಾ, ನಿಮ್ ಮಾತ್ ಕೇಳಿದ್ರ ಪಸಂದ್ ಆಗಲ್ಲಾಗಿದೆ.
ಏನ್ ಮಾಡ್ತಿ ಮಾಡಿ.
ಹಾ, ನಾ ಮಾಡ್ತೇನೆ, ನೀವು ಸುಮ್ನೆ ಕುಂತ್ ಬಿಡ್ರಿ.
ಡ್ಯಾಡಿ ಡ್ಯಾಡಿ ನಂಗ ಅವ್ನ್ ಬಿಟ್ರೆ ಯಾರಿಲ್ಲ, ಅವನ ಮಾಡ್ಕೊಳಕ್ ನೋಡ್ನ.
ನಿಮ್ದೇನು ನಡೆಯಂಗಿಲ್ಲ ಇಲ್ಲಿ. ಏ ಮಗಳ, ಅವ್ನ್ ತಗೊಂಡ್ ಏನ್ ಮಾಡ್ತೀನಿ ನಾ ಅದೇನಿಲ್ಲ. ನೀ ಏನು ತಲಿ ಕೆಡ್ಸ್ಕೊಬೇಡ, ಐಫೋನ್ ನಾವ್ ಕೊಡ್ಸೋಣಂತ ಅವಂಗ. ಹಾ, ನೀ ಏನು ತಲಿ ಕೆಡ್ಸ್ಕೊಬೇಡ ಅವನ್ ಬಗ್ಗೆ. ನೋಡ ನೋಡ, ಇಷ್ಟು ಉದ್ದ ಐತ ಐಫೋನ್.
ಅಂಕಲ್ ಸ್ವಲ್ಪ ಸರ್ರಿ.
ಸರಿ ಸರಿ, ಕುಂದ್ರಿ ಕುಂದ್ರಿ.
ಆಂಟಿ, ಅಂಕಲ್ ಹಿಂಗೆ ಯಾಕಾರ್ರಿ ಅವರು?
ಹಂಗ ಅದಾನ ಮರಯ ಅವ.
ಏ ಯಾವಾಗ ನೋಡಿದ್ರು ಬರೇ ಗುರ್ರು ಅಂತಿರ್ತಾನಲ್ರಿ,
ಹಾ, ನನಗೂ ಹಂಗ ಅಂತಿರ್ತೈತಿ, ಬರೇ ಗುರ್ರ ಅಂತಿರ್ತೈತಿ ಅದ.
ಸಮಾಧಾನ ಇಲ್ಲೇನ್ರಿ ಒಟ್ಟ?
ಹಾ ಹಾ, ಸಮಾಧಾನನೇ ಇಲ್ಲ. ಹೋದೋರ್ ಬಂದೋರ್ ಮುಂದ್ ಹೆಂಗ್ ಇರ್ಬೇಕು ಅನ್ನೋದ ಗೊತ್ತಿಲ್ಲ ಅದಕ್ಕ. ಅಪ್ಪ ಮತ್ ನಿಮ್ಮ ಮನ್ಯಾಗ ನಿಮ್ಮವ್ವ ನಿಮ್ಮಪ್ಪ ಎಲ್ಲ ಹೇಳಿ ಇಲ್ಲ, ಒಪ್ಸಿ ಇಲ್ಲ?
ಏ ಆಂಟಿ ಹೇಳೇನ್ರಿ, ನಮ್ಮ ಮನೆಯೊಳಗ ನಮ್ಮ ಅಂಕಲ್ ಇದ್ದಂಗ್ರಿ ಅವರು ಬ್ಯಾಡ ಅಂತಾರ್ರಿ, ಅಂದ್ರು ಒಪ್ಸಿನ್ರಿ ನಾ.
ಮತ್ ನಾ ಹೌದಾ? ಹಾ, ಹೌದಾ? ಮತ್ ನನ್ ಮಗಳದೆಲ್ಲ ಹೇಳಿರಿಲ್ಲ?
ಎಲ್ಲ ನಿಮ್ಮ ಮಗಳಿಗೆ ಕೇಳ್ರಿ, ಎಲ್ಲ ಎಲ್ಲ ಪೂರಾ ಹೇಳಿನ್ರಿ ಆಕಿ.
ಹೌದಾ? ಹೌದನ್ವ ಮಗಳ?
ಹಾ ಮಮ್ಮಿ, ಎಲ್ಲ ಹೇಳ ಮಮ್ಮಿ, ಅವ್ರ ಮನ್ಯಾಗೆಲ್ಲ ಓಕೆ ಅಂತಾರ.
ಆಯ್ತಾಯ್ತು.
ಆಂಟಿ, ಆಕಿ ಮನೆಗೆ ಬಂದ ತಿಳ್ಕೊರಿ, ನಮ್ಮ ಮನೆ ಟೀಚರ್ ಚಾವಿ ರೀ, ಆಕಿನ ಕಾಯಿ ನೋಡ್ರಿ.
ಹಾ, ಅವ್ವ ನನ್ ಮಗಳು ಬಾರಿ ಮನಿಗ್ ಹೊಕ್ಕಾಳ್ ಬಿಡಂಗಂದ್ರ. ಇಬ್ರು ಒಪ್ಪಿದ್ಮೇಲೆ ನಂದ ಏನದ, ಇಬ್ರು ಮಾಡ್ಕೊಂಡ್ ಚಂದಿಗೆ ಇದ್ ಬಿಡ್ರಿ.
ಆಯ್ತು ತಗೋರಿ ಆಂಟಿ. ಆಂಟಿ, ನಿಮ್ಮ ಮಗಳು ಎಷ್ಟು ಬೆಳಗಾಳ್ರಿ, ಅಂಕಲ್ ಯಾಕೆ ಹಿಂಗಾರ್ರಿ?
ಅಯ್ಯೋ, ಅದ್ರದ್ದೇನ್ ತಗೊಂಡ್ ಏನ್ ಮಾಡ್ತಿ? ನನ್ ಹೊತ್ತಾಳಕಿ, ಮಗಳನ್ ಹೊತ್ತಾಳಕಿ.
ಮಮ್ಮಿ ಬೆಳಗದಾಳ ಇಲ್ಲಿ, ಅದಕ್ ಮಮ್ಮಿ ಹೋಗ್ತೀನ.
ಅದೇ ನಿನಗಿಂತ ಅವರೇ ಚಂದ ಅದಾರ.
ಹಾ, ಆಯ್ತೋಪ, ನಮ್ಗೇನ್ ಅಭ್ಯಂತರ ಇಲ್ಲ. ಒಂದಿನ ಚಲೋ ದಿನ ನೋಡಿ ಮದ್ವಿ ಫಿಕ್ಸ್ ಮಾಡ್ಬಿಡೋಣ.
ಏಯ್ ಏಯ್, ಆಸ್ತಿ ರೀ ಆದಿಲ್ಲ ನಿಂದು?
ಆಯ್ತು ತಗೋರಿ ಅಂಕಲ್, ನೂರು ಎಕರೆ ಅದ್ರಿ ನಮ್ದು.
ಎಟ್
ಏರೇ ಸುಮ್ಮನೆ ಕುಂದ್ರಿ ನೀವು.
ಈಗ ಏನ್ ತಿಳಿದ್ರಿ ನಮಗ?
ನಿಮ್ಗೆ ಏನ್ ಹೇಳಿ ನಾನು?
ಡ್ಯಾಡಿ ಸುಮ್ಕೊಂಡ್ರಿ, ಎದಕ್ ಜೀವ ತಿನ್ನತಿ ಒಂದ?
ನೋಡ್ರಿ ಇಲ್ಲಿ ಐಫೋನ್ ಅದ ನೋಡ್ ಕಾಣ್ತಿಲ್ರಿ?
ಅದ್ರ ತಗೊಂಡ್ ಏನ್ ಮಾಡ್ತಿ ಬಿಡಪ್ಪ ನೀನು.
ಇಲ್ರಿ ನೋಡ್ರಿ ಅಂಕಲ್.
ಎಷ್ಟ್ ಹೇಳಿದ್ರು ಅಷ್ಟ ಆಯ್ತ ಅವ್ನ್. ಅಳ್ಯ, ನಿಮ್ ಕುಡಿಯಾಕ ಒಂದ್ ಸ್ವಲ್ಪ ಜ್ಯೂಸ್ ಏನ್ರ ತಗೊಂಡ್ಬರ್ತೇನೆ.
ಹಾ, ಮ್ಯಾಂಗೋ ತೊಗೊಂಬರ್ರಿ ಆಂಟಿ, ಮ್ಯಾಂಗೋ.
ಹಾ ಹಾ, ತರ್ತೇನೆ.
ರೀ, ಬಾಳ ದಿನ ಆತು, ಮಗಳ ಫೋನು ಸ್ವಿಚ್ ಆಫ್ ಐತಿ. ಹೋಗಿ ನೋಡ್ಕೊಂಡಾರ ಬರೋನ್ ಬರ್ರಿ. ಬಾಳ ದಿನ ಆತು ಮಾತಾಡಿಲ್ಲ.
ಇರ್ತೋ ಅವರು ಫೋನ್ ಸ್ವಿಚ್ ಆಫ್ ಆತಂದ್ರೆ ಎಲ್ಲಿ ಫಾರನ್ ಅದು ಹೋಗಿರ್ತಾರ, ಟೂರ್ಗೆ ಹೋಗಿರ್ತಾರ ಅದು. ಅದೇ ಅದೇನೋ ಇಂಗ್ಲೀಷ್ನಾಗ ಹೇಳ್ತಾರಲ್ಲ, ಟ್ರಿಪ್, ಟ್ರಿಪ್ಪಿಗೆ ಹೋಗಿರ್ತಾರ ಅವರು.
ಏನ್ ಇಷ್ಟು ದಿನ ಟೂರ್ ಹೋಗ್ಕಾರ್ರಿ? ಟ್ರಿಪ್ಪಿಗೆ ಹೋದ್ರ ಫೋನ್ ಹೆಂಗ್ ಸ್ವಿಚ್ ಆಫ್ ಇರ್ತೈತ್ರಿ?
ಹೊರದೋ ಹೊರದೇಶದಾಗ ಇರ್ತಾರಲ್ಲಿ.
ಅದಿಲ್ರಿ, ಹೋಗಿ ನೋಡ್ಕೊಂಡ್ ಬರೋನ್ ಬರ್ರಿ, ನೋಡ್ಕೊಂಡ್ ಮಾತಾಡ್ಸ್ಕೊಂಡ್ ಬರೋನ್.
ನೋಡ್ಕೊಂಡು ಬರಮ್ಮ, ಜರ ಕೆಲ್ಸ ಇತ್ತು ನಾ ಬೇರೆ ಕಡೆ ಇಲ್ಲಿ
ಅದ್ ನಿಮ್ ಕೆಲ್ಸ ಆಮೇಲೆ ನಿಮ್ ಕೆಲ್ಸ ಹಂಗ ಇರ್ತೈತಿ. ಇಪ್ಪತ್ನಾಲ್ಕು ತಾಸು ಬರೀ ಕೆಲಸ ಕೆಲಸ ನಿಮ್ದ. ಹೋಗ್ ಮಗಳ್ ನೋಡ್ಕೊಂಡ್ ಬರೋನ್ ಬರ್ರಿ.
ಹೋಗಿ ಬರಮ್ಮ.
ಹಾ ನಡ್ರಿ ಹೋಗೋಣ.
ಆಯ್ತು ನಡಿ. ಹಾಂ ಬಾ ಕುಂದ್ರು,
ಹಾ ಹಾ
ಸಾವ್ಕಾಸ್ ಕುಂದ್ರು, ನನಗೆ ಕೆಡವಿ ಹತ್ತೀನಿ.
ಹಾ ನಡ್ರಿ ನಡ್ರಿ ನೀವ. ಹಾ ಸಾವ್ಕಾಸ್ ನಡ್ರಿ ನೀವು.
ಸಾವ್ಕಾಸ್ ತೋಳೆ
ಹಾ
ಗೊತ್ತಿಲ್ಲ.
ಹಾ ಕುಂತೇನ್ ತಗೋರಿ. ಏನ್ ಊರಾನ್ ಮಂದಿ ನೋಡಿ ಕೇಳ್ತೀರಿ ನಾ ಕುಂತಿಲ್ಲ ಅಂತ?
ನಾಳೆ ಬರಕ್ಕೆ ಎಂತದ್ ಗಂಟು ಬಿತ್ತು ನಮ್ಮವ್ವ. ಎಂತ ಚಂದ ಆಸ್ತಿ ಇದ, ನೂರ್ ಎಕರೆ ಆಸ್ತಿ ಇದಾವ. ಅವನ್ನ ನೋಡಿದ್ಲ, ಎಲ್ಲ ಬಿಟ್ಟ ಇವ್ನ್ ಲವ್ ಮಾಡಿ ಇವ್ನ್ ಬೆಣ್ಣ ಹತ್ತಿ ಬಂದು ಇವ್ ಇಲ್ಲಿ ಸಿಮೆಂಟ್ ಕಲ್ಸಕಚ್ಚಾನ. ನಮ್ಮವ್ವ ಒಂದು ವಾರ ಆತ್ನ ಫೋನ್ ಇಲ್ಲ ಏನಿಲ್ಲ. ಅಲ್ಲೇ ಕುಂಟಿದಿರ್ಲಕ್ರಿ ಅವನ ಮಾಡ್ಕೊಂಡಿದ್ನಿ ಅಂದ್ರ ಎ ಸಿ ರೂಮ್ನಾಗ ಇರ್ತಿದ್. ಇಲ್ವಳ ಬನ್ನಿ ಅವನ.
ಅವನವನ್ ಇದಕ್ಕೆ ಯಾಕೆ ಲಗ್ನಂಗಿ ಅವನವನ ಬೇರೆ ಮನಿದು ಬಡ್ರ ಮನಿದು ಹೆಣ್ಣಾದ್ರ ಆರಾಮ್ ಇರ್ತೀವಿ. ಅವನವನು ಮಾಲ್ ತರಕ್ ಆ ಕಡೆ ಹೋಗಿ ನೋಡು ಅವನು. ನಮ್ಮ ಜಾಣ ಬರ ಮಾಲ್. ಏ ಲಾವಣ್ಯ, ತೊಗೊಂಬ ಮಾಲ. ಎಡ್ತ ಆ ಕಡೆ ಹೋಗಿದ್ದಿಲ್ಲ,
ಏ ಎಟ್ಟ ಒದರ್ತಿ ಗಪ್ಪ, ನಾಯಿಗತೆ ಒದರ್ದ ಒದರ್ದ ಮಾಡ್ತಿ. ಕಲ್ಸಾತೇನ್ ಗಪ್ಪ ಒಂದ್ ಸ್ವಲ್ಪ ತರ್ತೀನಿ. ಒಳೆ ಮಾಡ್ಕೊಂಬಣ್ಣಿ, ಒಳೆ ಗಂಟು ಬಿದ್ದಿ ನನಗೆ. ಒಳೆ ಮಾಡ್ಕೊಂಡೆ ಇದ್ರದ್ದು ಕೆಲಸ ಮಾಡಕ್ ಹಚ್ಚೈತಿ. ಹೊಟ್ಟಿ ಕೂಳಿಲ್ಲ ಏನಿಲ್ಲ. ಸ್ವಲ್ಪ ಮುಂದೆ ಬರಾಕ್ರೆ ಬ್ಯಾನಿ ಬರ್ತೈತಿ ನೋಡಿ. ಎಷ್ಟ್ ಭಾಳ
ಮುಂದೆ ಹೆಂಗ್ ಬರ್ಬೇಕು? ಕೆಲಸ ಇಲ್ಲಿ ನಡ್ದದ.
ನಡೆದಿದ್ರ ನಾನೇ ತರ್ಬೇಕೇನೆಲ್ಲ.
ನಿಂದ್ರ ನಿಂದ್ರ, ನಿನಗೆ ಹಾಕ ಬರ್ತಾ ಇಲ್ಲಿ ಹಿಡ್ಬೇಡ ಹಂಗ.
ತೋ ಹಾಕೋ.
ತಗೋ, ಜಲ್ದಿ ಜಲ್ದಿ ತಗೊಂಬಾ, ಸಂಜೆ ಆರಲ್ಲ ಟೈಮ್ ಕಾಣ್ತಿಲ್ಲ, ಹೋಗು.
ಸಾಕ್ ಬಿಡು, ಮತ್ ನಾಳೆ ಮಾಡಕ್ ಬರ್ತೈತಿ ನಡಿ.
ಅದು ಕಲ್ಸಿದ ಮಾಲರೆ ಖಾಲಿ ಅಲ್ಲಿ ಹೋಗು, ತಗೊಂಬಾ.
ಅಲ್ರಿ, ನಮ್ಮ ಮನ್ಯಾಗ ನಮ್ಮವ್ವ ಎಂತ ಗಂಡ್ ನೋಡ್ಯಾಳ ನನ್ಗ, ಅವ್ನ್ ಮಾಡ್ಕೊಂಡಿದ್ನಿ ಎಷ್ಟ್ ಆರಾಮ್ ಇರ್ತಿದ್ನಿ. ಫಾರ್ಚುನಿ ಕಾರ್ ಐತಿ, ಅದೈತಿ, ಇದೈತಿ, ಸರ್ವಿಸಿಂಗ್ ಬಿಟ್ಟು ನಂದು ಇಲ್ಲ ಸರ್ವಿಸಿಂಗ್ ಮಾಡಕ್ ಹಚ್ಚೇದಿ. ಎಂತವ್ನ್ ಮಾಡ್ಕೊಂಡಿ ಲವ್ ಗಿವ್ ಅತ್ ನೀನ್ ಹಿಂದ್ ಬಿದ್ನಿ, ಬರಬ್ಬರಿ ಇಟ್ಟೆ ನನಗೆ.
ಆಯ್ತು ಆಯ್ತು ಇರ್ಲಿ ಹೋಗು.
ಹಾ, ನಾ ಎಲ್ಲ ನೀನ್ ಜೋಡಿ ಬಾಳೆ ಮಾಡೋದು ಮೂರ್ ದಿನ ಬಾಳೆ ಮಾಡಂಗಿಲ್ಲ ಕರೆ ಮನಿಗ್ ಹೋಗ್ಕನೆ. ಆದ್ರ ನಮ್ಮ ಅವ್ವನ್ ಮಾನ ಮರ್ಯಾದೆ ಕಳಿಬಾರ್ದು, ನನ್ನ ಮಾರ ಮನೆಗೆ ಹೋಗತೈತ ಒಂದ್ ಮಾತು ನಮ್ಮ ಮನ್ಯಾಗ ಹೇಳಿಲ್ಲ.
ಆಯ್ತು ತಗೋ, ಎಲ್ಲ ಆಗ್ಯಾವ ಹೋಯ್ತು, ಹೋಗು.
ಏನಾಗೈತಿ ಹೋಗೈತಿ?
ಹ್ಞೂ ಹೋಗು ಹೋಗು, ಇಲ್ಲಿ ತಗೋ ಮಾಲ್ ಹೋಗು.
ಹಾ
ಏನು ನೋಡ್ತಿ ಹೋಗು.
ಅಲ್ಲ, ಹೆಚ್ಚಿಗೆ ಮಾತಾಡ್ತಿ ಹೆಟ್ಟೆ ಬರ್ತಾವ ತಿಲ್ಯಾಗ.
ಹೊಡೆದಿ ಮತ್ತೆ ಬಾಯ ಹಿಂದ.
ಏನ್ ಬಾಯ ಹೋಗ್ ಬಾಯಾಗ್ರಿ ಜಿಗಿ ಆ ಕಡೆ ಹೋಗಿ.
ಹೋಗು ಹೋಗು ಪಟ್ನ ಹೋಗು ಹೋಗು. ಏನು ಗುರಸ್ತಿ ಭಾಳ ಮಾಡ್ಬೇಡ, ರಾತ್ರಿ ಊಟ ಸಿಗಲ್ಲ ನೋಡು, ಹೋಗು.
ಅದ ಅದ ಕೂಳಿಗೆಗೆ ದುಡಿಯಾಕತ್ತೀನಿ ಇಲ್ಲಿ, ಒಳ್ಳೆ ಗಂಟು ಬಿದ್ದೀನಿ. ನಮ್ಮ ಅವ್ವನ ಮನ್ಯಾಗ ರಾಣಿಗತಿ ಇದ್ನ್ಯಾ.
ಹ್ಞೂ.
ಯವ್ವ ಒಳ್ಳೆ ಸಾಕಾತಿವ, ದುಡ್ಡು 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 ದುಡ್ದು. ಅಲ್ಲ, ಎಂಥ ಪೇರಂಡವ್ಲಿ ಅಂತ ಕಲರ್ ಇತ್ತು, ಹೋಗಿ ಕರಿ ಇದ್ಲಾಗೈತಿ. ಇಂಥ ಬಿಸ್ಲಾಗ ಬಿಡುವಲ್ ದುಡ್ಸಾಕತ್ತ. ನಮ್ಮ ಅವ್ವ ನಮ್ಮಪ್ಪ ರಾಣಿಗತ್ತೆ ನೋಡ್ಕೊಂಡಿದ್ರು, ಒಳ್ಳೆ ಮಾಡ್ಕೊ. ಯಪ್ಪ ದೇವ್ರ, ಈ ಕಷ್ಟ ಪರಿಹರಿಸಪ್ಪ.
ಅಲ್ರಿ, ಅಲ್ಲಿ ನನ್ ಮಗಳ ಕಣ್ಣಂಗ್ ಕಾಣಕತ್ತಾಳಲ್ಲ, ಅಲ್ಲಿ ಕಾಣತಾಳಲ್ಲ.
ಎಲ್ಲಿ ಅಲ್ತೋ? ಅಲ್ಲಲ್ಲ, ನನ್ನ ಮಗಳಲ್ಲ, ನನ್ನ ಮಗಳ ನೂರು ಎಕರೆ ಆಸ್ತಿ ಇದ್ದವನಿಗೆ ಕೊಟ್ಟಿದ್ದಿ ನೀನು. ಇಲ್ಯಾಕೆ ಬರ್ತಾಳ? ಕೂಲಿ ಮಾಡ್ತಾಳ ಏನಕ್ಕೆ?
ಏ ಅಲ್ರಿ, ಹಂಗ ಕಾಣ್ಸಕತ್ತಾಳ್ರಿ, ಒಂದ್ಸಲ ಹೋಗಿ ನೋಡ್ ಬರೋನ್ ಬರ್ರಿ.
ಸೋಮ್ ಕುಂದ್ರ ಹುಚ್ಚಿಡ್ದ ನಿನಗೆ? ಯಾರಿಗಾರ ನನ್ನ ಮಗಳು ಅನ್ಕೋತ ಕೂತ್ರ ಮತ್ತೆ ಅವ್ರು ದಾರ್ಯಾಗ ಹೋದವ್ರು ಹೊಡೆದಾರತಿ ನಿನಗೆ.
ಅಲ್ರಿ, ನನ್ ಮಗಳ ಕಣ್ಣಂಗ್ ಕಾಣಕತ್ತಾಳಕಿ.
ಏ ಅಲ್ತೋ,
ಏ ಬರ್ರಿ, ಬರ್ತೀರ್ನೇ ಇಲ್ಲ ನೀವು? ನೋಡ್ಕೊಂಡ್ ಬರೋಣ.
ನೋಡ ಮಂದಿ
ಹಾ ಬರ್ರಿ,
ಅಲ್ಲಂತ ನನಗನಸ್ತ.
ನೋಡ್ ಬರೋನ್ ಬರ್ರಿ,
ಸುಮ್ಮನೆ ಅವ್ರಿಗೆ ಪಾಪ ಬೇಜಾರಾಗಿತ್ತತಿ.
ನೋಡ್ ಬರೋನ್ ಬರ್ರಿ. ಅವ್ರಿಗೆ ಯಾಕೆ ಬೇಜಾರಾಕೈತಿ?
ಹೌದಾ? ಹೌದಲ್ಲ, ನನ್ನ ಮಗಳ ಕಂಡಂಗೆ ಕಾಣಕತ್ತಾಳಲ್ಲ. ಯವ್ವ
ಅದಕ್ಕ ಹೇಳಕ್. ಹಾ, ನನ್ನ ಮಗಳ ಅದಾಳಕಿ, ನನ್ನ ಮಗಳು ಗೌಂಡಿ ಕೆಲಸ ಮಾಡತ್ತಾಳ.
Mummy daddy, daddy mummy.
ಯವ್ವ ಯವ್ವ ನನ್ನ ಮಗಳು
ಅಯ್ಯೋ, ನನ್ನ ಮಗಳ ಇದು. ಹಾ, ನಮ್ ಮನ್ಯಾಗ ಹೆಂಗಿದ್ದಿ ಈಗ ಹೆಂಗ್ ಮಗಳ, ನಮ್ಮ ಮನ್ಯಾಗ ಹೆಂಗಿದ್ದೆ ಹೆಂಗದೆ, ಎಷ್ಟ್ ಬೆಳಗಿದ್ದಿ, ಎಲ್ಲದ ನಾವ್ ಹಳೆಯ.
ಯವ್ವ ಏ ಯವ್ವೋ ಯವ್ವ, ಏನ್ ಹಳೆ ಫೈವ್ ಸ್ಟಾರ್ ಹೋಟೆಲ್ ಕಟ್ಟಕತ್ತಾನ ಏನಿಲ್ಲಿ
ಎಲ್ಲಿ ಹೋಟೆಲ್ ಕಟ್ತಾನ? ಬಾವಿ ಗೌಂಡೆ ಇದು ಕಟ್ಟಾತಾನಬ್ಬ.
ಬಾವ್ಯಾಗ? ಅಯ್ಯೋ ಯವ್ವ, ನನ್ನ ಮಗಳು, ನಾ ಹ್ಯಾಂಗ್ ಮಾಡ್ಲಿ? ಆ ನನ್ನ ಮಗ ಎಲ್ಲನವ?
ಅಳ್ಬೇಡ ಬಿಡು.
ಈಕಿಗೆ ಹೇಳ್ದೆನ, ಕೂಸಿಗೆ ಹೇಳ್ದಂಗೆ ಹೇಳ್ದೆ, ಕೇಳಿಲ್ಲಕಿ. ಎಲ್ಲನ ಮಗ?
ನನಗೊಂದ್ ಫೋನ್ ಹಚ್ಬೇಕಾಗಿತ್ತಲ್ಲ ಮಗಳ.
ಹ್ಮ್
ಇದ್ ಬೋಣ ಮಾರಿ ಕೂಳ್ ಸಲುವಾಗಿ ಬದುಕತ್ತಾನ,
ಈಗ ಎಲ್ಲದಾನವ?
ಯೋ
ಅಲ್ಲಿದು ಕಟ್ಟಾತಾನ ಗಾಡಿ.
ಏ ಬರ್ರಿ, ನೋಡ್ ಬರೋನ್ ಬರ್ರಿ.
ಎಲ್ಲ ಮಗನೇ, ಅಲ್ಲೇನ ತಳಗ ನಿಂದ್ರ, ನೀನೇಂದ್ರ ನಾ ಹೋಗ್ಬರ್ತೀನಿ.
ಮಾಲ್ ತರ್ಲಾಕ್ ಹೋದಕಿ ಆ ಕಡೆ ಹೋದ್ಲಲ್ಲ. ಸ್ವಲ್ಪ ಮಾಲ್ ಅಂತ ಹೇಳಿದ್ರ ಖಾಲಿ ಐತಾ, ಏನ್ ಮಾಡ್ತಿ?
ಏಯ್ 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 ಬಾರೋ ನೀನ, ಬಾ ಈ ಕಡೆ.
ಆರಾಮ್ರಿ ಮಾ?
ಆರಾಮ್ ಹಿಂದ್ರಗಡೆ ಸೇರಾಗತ್ತಿ ಬಾ ನೀ.
ಆರಾಮ್ ರೀ ಅತ್ತಿ?
ನೀ ಬಾರ್ ಒಲೆ, ನೀ ನೀ ದಂಡಿ ಬಾರ್ ಒಲೆ ಮೊದಲ. ಬಾ ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ನೋಡು ಒಲೆ, ನನ್ನ ಮಗಳ ಮಾರಿ ನೋಡು, ನೋಡು ಹೆಂಗಿದ್ದಕ್ಕಿ ಹೆಂಗ್ ಮಾಡಿಟ್ಟಿ ಒಲೆ, ಹೆಂಗೆ ಹೆಂಗಿದ್ದಕ್ಕಿ ಹೆಂಗ್.
ನೋಡ ನೋಡ.
ಚಲೋ ಅದಾವ್ರಿ, ಆರಾಮ್ ದುಡಿತೀವಿ, ತಿಂತೀವಿ, ಮಕ್ಕೋತೀವಿ ರೀ.
ಯಾರು ದುಡಿತಾರ ಮಗನೇ? ನಾನು ಹೊಲ್ದಾಗ ಹತ್ತು ಆಳು ದುಡಿತಾವ, ಅಂತ ಮಗಳಿಗೆ ನಿನ್ ಕಾಯಿ ಕೊಟ್ಟೇನು ಒಲೆ. ಈಕಿನ ಮಾತ್ ಕೇಳಿ ಕೇಳಿ ನಾ ಮೋಸ ಹೋಗಿನಿ.
ನೋಡ್ರಿ
ಈಕಿಂದ ಮಾರಿ ಮಾತ್ ಕೇಳಿ
ಇನ್ನ ನನ್ನ ಮಗಳ ಇವನ್ ಜೊತೆ ಇರಬಾರ್ದು. ನನ್ನ ಮಗಳ ಇನ್ನೊಂದ್ ಮದ್ವಿ ಮಾಡ್ತಾನೆ. ಬಾ ಮಗಳ.
ಇನ್ನೊಂದ್ ಮಾಡ್ತಾ. ಏ ಶಾಂತಿ ಏಂದ್ರ ನೀ ನನ್ನ ಮಗಳ ಜೀವನ ಹಾಳು ಮಾಡ್ಬೇಕು ಮಾಡ್ತಿ. ಇವನ ಕೈಯಾಗ ಕೊಟ್ಟಿದಿ, ಇವನ್ ಕೂಡನೇ ಇರ್ಬೇಕಕ್ಕಿ. ಮತ್ತೊಂದು ಲಗ್ನ ಮಾಡಿ ಈಕಿನ ಜೀವನ ಹಾಳು ಮಾಡ್ಬೇಕಂತ ಮಾಡಿದ್ದಿ, ಎರಡೆರಡು ಲಗ್ನ ಮಾಡಿಸಿ ಏನು ಜೀವನ ತಿಳಿದೀನಿ? ನಿನ್ನ ಮಾತು ಕೇಳಿ ನಾ ಮೋಸ ಹೋಗಿನಿ. ಬಿಡು ಒಂದೇನೋ ಒಂದು ಗಜ್ಜ.
ಮಮ್ಮಿ, ನಾ ಇವನ್ ಜೊತೆ ಬಾಳೆ ಮಾಡಂಗಿಲ್ಲ.
ಏನು ಬಾಳೆ ಮಾಡಲತ್ತಿ? ಮೊದಲೇ ಹೇಳಿ ನಿನಗ, ಇವನ ಕಣ್ಣಾಗೆ ನಾ ಮೊದಲು ಕಂಡೀನಿ ಮೋಸಗಾರನಂತ ಗೊತ್ತಾಗಲ್ಲ ನಿನಗ? ಬಾಳೆ ಮಾಡಲ್ಲ ಬಾಳೆ ಮಾಡಲ್ಲ.
ಮಮ್ಮಿ, ಕೆಲ್ಸ ಮಾಡ್ಲಿಕ್ಕಂದ್ರ ರಾತ್ರಿ ಊಟ ಮಾಡಕ್ ಸಿಗ್ಕೊಡಲ್ಲ ಇವ.
ಹಂಗ್ ಮಾಡ್ತಾನ ಅವ್ ಜೋಗ್ಯ. ಏನ್ ಹೇಳಿ ಮದ್ವಿ ಮಾಡ್ಕೊಂಡ್ ಬಂದಿ ನೀನ? ಹಾ, ಕಾರ್ ಐತಿ, ಬಿಲ್ಡಿಂಗ್ ಐತಿ, ಬಂಗ್ಲೆ ಐತಿ ಅಂತಂದ್ ಎಲ್ಲದ ನಿನ್ನ ಕಾರ, ಬಿಲ್ಡಿಂಗ, ಬಂಗ್ಲೆ? ಹಾ, ಒಂದ್ ಹೊತ್ತು ಊಟಕ್ ಗತಿ ಇಲ್ಲ ನನ್ನ ಮಗಳಿಗೆ. ಎದಕ್ ಸುಮ್ನೆ ನಿಂತಿ ಮಾತಾಡ.
ಎಲ್ಲ ಇಲ್ರಿ ನಮ್ಮ ಯಾವ.
ಇದೇ ನನ್ನ ಬಿಲ್ಡಿಂಗ್, ಇದೇ ನನ್ನ ಅರಮನೆ, ಇದೇ ನನ್ನ ಕಾರ. ಹಾ,
ನೋಡ್ರಿ ಅತ್ತಿ, ನನ್ನ ಬಲ್ಲಿ ಏನಿಲ್ರಿ, ದುಡಿಯೋದು ತಿನ್ನೋದು.
ಅಳಬೇಡ ಬಿಡವ್ವ ನೀ, ಅಳಬೇಡವ ನೀನು, ಸುಮ್ನೆ ಕುಂದ್ರು. ಇವಂಗ್ ಡೈವರ್ಸ್ ಕೊಡೋಣ ನಾವು, ನಡಿ.
ಹಾ ಡೈವರ್ಸ್ರಾ?
ಏ ಶಾಂತಿ,
ಓ ಏನ್ರಿ ಮಾವ, ನಾ ಹೆಂಗ್ ಮಾಡ್ಬೇಕ್ರಿ? ಅಲ ಅಲ ನಾ ಹೆಂಗ್ ಮಾಡ್ಬೇಕ್ರಿ?
ಲೇ ಲೇ ಅಳಕಟ್ ಹಾಕು ಹೊಯ್ಕೋತ ಮಗನೇ, ಮಾಡೋದ ಕಿಲಾಪ ನೀ ಮಾಡಿ ಇಲ್ಲಿ ಕರ್ಕೊಂಬಂದ ನನ್ನ ಮಗಳಿಗೆ ಕೂಲಿ ಹಚ್ಚಿದಿ ಮಾಡ್ತೇನೆ ನೀ ಕಾರ್ಬಾರ.
ಹಾ ಮತ್ತೇನ್ರಿ ನೋಡ್ರಿ ಈಗ. ಅಲ್ರಿ ಎಲ್ಲ ಆಗ್ಯಾವ ಹೋಗ್ಯಾವ, ಈಗ ಅವೆಲ್ಲ ಆಗ್ಬೇಕ್ರಿ.
ಅದೆಲ್ಲ ಹೇಳ್ಬೇಡ್ರಿ, ನನ್ನ ಮಗಳಿಗೆ ನಾ ಡೈವರ್ಸ್ ಕೊಡ್ತೇನೆ.
ಶಾಂತಿ ಶಾಂತಿ, ನಿನಗ ಅರಿವಾದಿಲ್ಲ. ಮಗಳ ಜೀವನ ಹಿಂಗೆ ಮಾಡಿ ಹಾಳು ಮಾಡಾಕತ್ತೀನಿ. ಎರಡೆರಡು ಲಗ್ನ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಎಲ್ಲ ಬ್ಯಾಡ ಶಾಂತಿ, ತಿಳ್ಕೊ.
ಈ ಜೋಗ್ಯಾನ್ ಕೊಡಿ ಏನ್ ಬಿಡತ್ರಿ?
ಏ ಜೋಗಿ ಆತಿ ಮತ್ತ ಜೋಗಿ ಆತಿ.
ಹೊಡ್ರಿ ಮಾ, ನೋಡ್ರಿ ಇನ್ನೊಂದು ನೋಡ್ರಿ.
ಸುಮ್ ಕುಂದ್ರು ಒಲೆ, ಸುಮ್ ಕುಂದ್ರು ಒಲೆ. ನಿನ್ನ ಸಲುವಾಗಿ ನಾನು ಹೆಂಡತಿ ಮ್ಯಾಲ ಕೈ ಹತ್ತದ ಪಾಳೆ ಬಂದ ನನಗೆ. ಎಲ್ಲ ಮಾಡಿ ಈಗ ಅವನ ಮ್ಯಾಲ ನಿಂತು ಹೊಯ್ಕೊಂಡ್ರೆ ಏನ್ ಬರ್ತದ?
ಈ ಜೋಗ್ಯಾನ್ ಸಂಬಂಧ ಎಲ್ಲ ಆಗೈತಿ.
ಸೋಮ ಕೊಂದ್ರು ಹತ್ತು ಮಂದಿ ನ್ಯಾಯ ಮಾಡಿ ಬಂದಿನಿ, ನನ್ನ ಮಗಳದ ನಾ ಬಗೆಹರಿಸಲ್ಲ ಏನು?
ಹೇಳ್ರಿ ಮಾ ಮಾ ಮಾವ ಇನ್ನೊಂದು ನೋಡ್ರಿ
ಸೋಮ ಕೊಂದ್ರು ಜರ ಅವ್ರು ಇರ್ಲಿ, ಮನ್ಯಾಗ ಹಿರಿಯ ಹದನ್ ಇನ್ನ ಹೊಡೆಯತ್ತೆ ಆ ಮಗನೇ. ಇನ್ನ ನಿನಗ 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 ಮಗನೇ ಮಾಡೋದ ಕರ್ಬಾರ್ ಮಾಡಿ ಮಗನೇ ಊರ್ಗೌಡನ ಹೆಂಡ್ತಿ ಅಕ್ಕಿ ಹೊಡೆದನ. ಏಯ್ ಸುಮ್ ಕುಂದ್ರು ಯವ್ವ, ನಿಮ್ಮ ಮಮ್ಮಿಗೆ ಸಂಭಾಳ್ಸ ಅಂತೇಳು.
ಮಮ್ಮಿ ಸುಮ್ಮಿರು.
ಹಾ ಅಳಬೇಡ ಅಂತೇಳು.
ಮಾವರ, ನೋಡಿ ಏನ್ರಿ ಬಗೆಹರಿಸ್ರಿ.
ನಾ ಅದೇ ನಿಂದ್ರು ಅಲ್ಲೇ ಹತ್ತು ನ್ಯಾಯ ಬಗೆಹರಿಸಿನಿ ಮಗನೇ, ನಿಮ್ಮ ನ್ಯಾಯ ಬಗೆಹರಿಸಲ್ಲ ಏನು? ಏನೂ ಆಗಲ್ಲ. ಈಗ ಯವ್ವ ಏನ್ ಚಿಂತೆ ಮಾಡ್ಬೇಡ, ಇಲ್ಲಿ ಕೇಳು. ಮಗಳದಳ, ಏನು ಫರಕ್ ಬೀಳಲ್ಲ. ಊರ್ದೇ ಆಸ್ತಿ ಮನೆ ಮುಂದೆ ಬಿದ್ದದ. ಹತ್ತು ಎಕರೆ ಹೊಲ ಇಡಮು, ಮಾಡ್ಕೊಂಡ್ ತಿನ್ನಲಕ್ಕ. ಆಚೆ ಕಡೆ ಒಂದ್ ಮನಿ ಹೊಸದ ಕಟ್ಟಿ ಕೊಡಮು, ಎರಡು ಕೂಡಿ ದುಡಿಯಲಕ್ಕ.
ಜೋಗ್ಯ ನೋಡ್ರಿ ಹೆಂಗ್ ಬಾಯಿ ತೆಗಿತಾನವ ಹೊಲ ಅಂದ್ಗಳೇ.
ಬಿಡು ಹಳ್ಯಾನ ಹಳ್ಯಾನ ಬಿಡು, ಹಂಗ ಅನ್ಬೇಡ. ನನಗಂದಾಗ ಅವನಿಗೂ ಮತ್ತೆ ಏನು ಇಲ್ಲರೇ ಹಳ್ಯಾಗರ ಒಂದರ ಮರ್ಯಾದೆ ಕೊಡು. ಆಗೇದಿಗೆ ತಪ್ಪ, ನೀ ಮೋಸ ಹೋಗಿದ್ದಿ ಮೊದಲ.
ಮಾವರ ಕೈ ತಗೊಂಬರ್ಲ.
ನೀ ಮೊದಲ ಕೈ ತಕ್ಕೊಂಬಾರಲೆ, ನನ್ನ ಮೇಲೆ ತಕ್ಕೋ
ರೆಡಿನ ಅದ ನಾವ್ ಬರಾಕ.
ಏನ್ರಿ ಮಾವ ನೋಡ್ರಿ ಹ್ಯಾಂಗ ಬಲತ್ತಾರ.
ತಿಳಿತಿಲ್ಲ. ಈಗ ಮಂದಿ ಬಲಿ ದುಡಿಯೋದಕ್ಕಿಂತ ನಿನ್ನ ಸ್ವಂತ ಹೊಲದಾಗ ಇಬ್ರು ಗಂಡ ಹೆಂಡತಿ ಈಗ ಹೆಗಲಿಗೆ ಹೆಗಲ್ ಕೊಟ್ಟು ದುಡ್ದು ಸಂಸಾರ ಸಾಗ ಸಾಕತ್ತೀರಿ.
ಆಯ್ತ್ರಿ, ಈಗ ಬ್ಯಾಗ್ ತಗೊಂಡ್ ಹೋಗ್ರಿ, ಬಂದರಿ ಕೈ.
ಬರ್ರಿ ನಡಿಯವ.
ಬಾ ಮಗಳ ಬಾ, ಹೋಗುನ್ ಬಾ. ಹುಚ್ಚು ನನ್ನ ಹಂಟೆ ಕೊಟ್ಟ.
ಮಮ್ಮಿ, ಅವ್ನ ಐಫೋನ್ ನೋಡ ಮೋಸೋದನ.
ಅಯ್ಯ ನಿನ್ನ ಹೈಪೋನಿಗೆ ಬೆಂಕಿ ಹಚ್ಚಲಿ ಬಾ, ಅದನ್ನ ನಾನು ನೋಡೆ ಮೋಸ ಹೋಗೇನ್ ಬಾ.
ಬಿಡು ಈಗ ಹೊಲ್ದಾಗ ಅಂತ ಹತ್ತು ಇಪ್ಪತ್ತು ಹೋಗ್ಬೋದು.
ಇಲ್ಲ ಪಪ್ಪ, ನಾ ನಿನ್ ಮಾತು ಕೇಳ್ಬೇಕಾಗಿತ್ತು.
ನೀ ಇಬ್ರು ದುಡ್ದ್ರ ಕೇಳು, ಇನ್ನ ಮಮ್ಮಿ ಮಾತು ಕೇಳು.
ಇಲ್ಲ
ಕೂಸಿಗೆ ಹೇಳ್ದಂಗೆ
ನಿನಗಪ್ಪ ಆಯ್ಬಾರ.
ಪಪ್ಪ.
ಹೇಳ್ದೆ, ಪಪ್ಪ ಪಪ್ಪ ಅಂತೇಳಿ.
ನೋಡ್ರಿ
ಏ ಸುಮ್ನೆ ಇರ್ರಿ ನೀವು.
ಹ್ಮ್
ಅತ್ತಿ ಎಲ್ಲಿ ಹೋಗ್ರಿ, ಮನಿಗೆ ಹೋಗ್ಬೇನ್ರಿ ಸೀದಾ ಈಗ.
ಈಗ ತೋ ಹೆಂಗದ ಅದಕ್ಕಲ್ಲೇ ಶಿಸ್ತಾಗಿ ಅವನು ಕೂಡ ಬಾಳೆ ಮಾಡ್ಕೊಂಡು ಜೀವನ ಮಾಡವ.
ಆ ಸುಡಗಾಡಕ್ ಹೋಗೋಣ,
ಆಯ್ತು.
ಕರ್ಕೊಂಡ್ ಬಾ ಮನಿಗೆ.
ಮನಿಗ್ ಹೋಗೋಣ ಅಂದ್ಗಳು ಹೆಂಗ್ ಓಡ್ ಬರ್ತಾನ.
ಇರ್ಲಿ ಅನ್ಬಾರ್ದು ಹಳೆಯನ.